ಸ್ನೇಹಿತರೆ, ಅರ್ಜೆಂಟಾಗಿ ಈ ವಿಡಿಯೋ ಮಾಡ್ತಾರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಈ ಗುರುವಾರ, ಈ ಕಳೆದ ಗುರುವಾರ ಮೈಸೂರಿನ ಪಿರಿಯಾಪಟ್ಟಣದಲ್ಲಿ ಅಕ್ಕ ತಂಗಿರ ಸಾವಾಗಿದೆ ಸ್ನೇಹಿತರೆ. ಏನಕ್ಕೆ ಸಾವಾಗಿದೆ ಅಂತ ಹೇಳಿದ್ರೆ, ಒಂದು ಗ್ಯಾಸ್ ಗೀಸರಿಂದ ಸ್ನಾನ ಮಾಡೋದಕ್ಕೆ ಹೋದಾಗ ಇಬ್ಬರು ಒಟ್ಟಿಗೆ ಸ್ನಾನ ಮಾಡೋಕ್ಕೆ ಹೋಗಿದ್ದಾರೆ. ಇಬ್ಬರು ಕೂಡ ಅಲ್ಲೇ ಗ್ಯಾಸ್ ಗೀಸರಿಂದ ಸಾವನ್ನಪ್ಪಿದ್ದಾರೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಅದೇ ರಿಲೇಟೆಡು ದಿನ ಅದೇ ಕೆಲಸ ಮಾಡೋದ್ರ ಆಗಿರೋದ್ರಿಂದ ಅದ್ರ ಬಗ್ಗೆ ನಾನೊಂದು ಅವೇರ್ನೆಸ್ಸು ಮೂಡಿಸ್ಬೇಕು. ಹಿಂದಿನ ವೀಡಿಯೋಗಳಲ್ಲಿ ತುಂಬ ಹೇಳಿದ್ದೀನಿ, ಈ ಥರ ಮಾಡಿ ಈ ಥರ ಮಾಡಿ ಅಂತ. ಬಟ್ ಆದ್ರೂ ಈ ವಿಚಾರಗಳು ಪದೇ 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 ಈ ಥರ ಆಗ್ತಾ ಇರೋ ಕಾರಣಗಳು ಏನು ಎತ್ತ, ಈ ಥರ ಏನಕ್ಕೆ ಆಗ್ತಾ ಇದೆ, ಈ ಥರ ತುಂಬ ಏನು ಮಾಡಬೇಕು, ಅವ್ರಿಗೆ ಹೇಗೆ ಆಯಿತು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ತೀನಿ. ಸ್ನೇಹಿತರೆ, ಇದು ಪ್ರಾಣದ ವಿಚಾರ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಗ್ಯಾಸ್ ಗೀಸರ್ ಯೂಸ್ ಮಾಡೋವಂಥ ಮನೆಗಳಲ್ಲಿ ದಯವಿಟ್ಟು ಈ ವಿಡಿಯೋಗಳನ್ನ ಸಂಪೂರ್ಣವಾಗಿ ನೋಡಿ. ಇದು ನನ್ನೊಂದು ಸಣ್ಣ ಕೈ ಮುಗಿದು ಮನವಿ ಮಾಡ್ಕೋತೀನಿ. ಈ ವಿಡಿಯೋಯಿಂದ ನಾನೇನು ಸಂಪಾದನೆ ಮಾಡಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾಯಿಲ್ಲ. ನಿಮಗೋಸ್ಕರ ಹೇಗೆ ಎಷ್ಟು ಹುಷಾರಾಗಿರ್ಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ, ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಹೇಗೆ ಯೂಸ್ ಮಾಡಬೇಕು, ಏನಾಗಿದೆ, ಅವ್ರಿಗೆ ಏನಾಗಿದೆ, ಯಾವ ಥರ ಅದು ಪ್ರಾಬ್ಲಮ್ ಆಗ್ತಿದೆ ಗ್ಯಾಸ್ ಗೀಸರು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಫಸ್ಟು ಅವ್ರಿಗೆ ಏನಾಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತೀನಿ ಸ್ನೇಹಿತರೆ. ಅವರು ಪಾಪ ಮದುವೆ ಸೆಟ್ ಆಗಿತ್ತಂತೆ. 20-23 ವರ್ಷ ಹುಡುಗಿ, ಇಬ್ಬರು ಅಕ್ಕ ತಂಗೀರು, ಇಬ್ಬರು ಒಟ್ಟಿಗೆ ಸತ್ತಿದ್ದಾರೆ. ಆ ತಂದೆಗೆ ಎಷ್ಟು ತಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅಷ್ಟು ನೋಡಿದಾಗ ಇಬ್ಬರು ಸಾವನ್ನಪ್ಪಿರೋ ಮಕ್ಳುಗಳ್ನ ನೋಡಿದಾಗ ಕಣ್ಣೆದುರು ಅವರು ಜೀವ ಹಿಂಗಾಗಿರುತ್ತೆ ಯೋಚನೆ ಮಾಡಿ. ನಮ್ಮ ಫ್ರೆಂಡ್ ಸರ್ಕಲಲ್ಲೂ ಕೂಡ ಆ ಥರ ಆಗಿತ್ತು. ಬಟ್ಟು ದೇವರ ಕೃಪೆ, ಏನೂ ಸಮಸ್ಯೆ ಆಗಲಿಲ್ಲ. ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬೇಗ ಸೇರಿಸಿದ್ರು. ಅದರಿಂದ ಪ್ರಾಣ ಅಪಾಯದಿಂದ ಪಾರಾಗಿದ್ದಾರೆ. ನಾನು ಅದಕ್ಕೋಸ್ಕರನೇ ನಿಮಗೆ ಆಲ್ರೆಡಿ ಒಂದು ಎರಡು ವೀಡಿಯೋಗಳ್ನ ಕೂಡ ಮಾಡಿದ್ದೀನಿ, ಹಳೆ ವೀಡಿಯೋ. ಮತ್ತೆ ಇವಾಗ ಅದ್ರ ಬಗ್ಗೆ ನಾನು ನಿಮಗೆ ವಿಶ್ಲೇಷಣೆ ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಅನಿವಾರ್ಯತೆ ಆಗ್ಬಿಟ್ಟಿದೆ ಸ್ನೇಹಿತರೆ. ಏನಾಗಿದೆ, ನಾವು ಹೇಳೋಕ್ಕಾಗಲ್ಲ. ಗ್ಯಾಸ್ ಗೀಸರು ಕಮ್ಮಿ ಅಂತಲೂ ಹೇಳೋಕ್ಕಾಗಲ್ಲ. ಇತ್ತೀಚೆಗೆ ಗ್ಯಾಸ್ ಗೀಸರು ಕೂಡ ರೇಟ್ ಬೆಲೆ ಜಾಸ್ತಿ ಇದೆ. ಕರೆಂಟ್ ಗೀಸರು ಕೂಡ ನಿಮ್ಗೆ ಲೋಕಲಲ್ಲೂ ತುಂಬ ಕಡಿಮೆಗೂ ಬಂದ್ಬಿಡುತ್ತೆ, ಒಂದು ಸ್ವಲ್ಪ ಬ್ರ್ಯಾಂಡೆಡಲ್ಲೂ ಒಂದು ಮೀಡಿಯಮ್ ರೇಂಜಲ್ಲೂ ಗ್ಯಾಸ್ ಗೀಸರು, ಎಲೆಕ್ಟ್ರಿಕ್ ಗೀಸರ್ ಬಂದ್ಬಿಡುತ್ತೆ. ಬಟ್ಟು ಇವ್ರಿಗೆ ಸೆಟ್ ಆಗಿಬಿಟ್ಟಿರುತ್ತೆ ಎಷ್ಟೋ. ನಮ್ಮನೇಲೇ ಕೂಡ ನಮಗೆ ಎಲೆಕ್ಟ್ರಿಕಲ್ ಗೀಸರ್ ಸೆಟ್ ಆಗಲ್ಲ. ಗ್ಯಾಸ್ ಗೀಸರು ತುಂಬ ಅನುಕೂಲ ಅಂದರೆ ಇಮಿಡಿಯೇಟ್ ನೀರು ಬರುತ್ತೆ, ತಲೆ ಕೂದಲು ಉದ್ರಲ್ಲ ಅನ್ನೋ ಎಷ್ಟೋ ಒಂದು ಟೆನ್ಷನ್ನು ತುಂಬ ಜನಕ್ಕೆ ಇದೆ ಗ್ಯಾಸ್ ಗೀಸರ್ ಉಪಯೋಗಿಸೋರು. ಅದರಿಂದ ಎಷ್ಟೋ ಜನ ಯೂಸ್ ಮಾಡ್ತಾರೆ. ಆಮೇಲೆ ನಿಮಗೆ ದುಡ್ಡು ಉಳಿತಾಯ. ಕರೆಂಟ್ ಗೀಸರ್ ಆದರೆ ಕರೆಂಟ್ ಬಿಲ್ ಹೆವಿ ಬರುತ್ತೆ, ಸಮಸ್ಯೆ, ಮೇಂಟೆನೆನ್ಸ್ ಖರ್ಚು ಕರೆಂಟ್ ಗೀಸರು ತುಂಬ ಹೆವಿ ಇರುತ್ತೆ. ಬಟ್ ಗ್ಯಾಸ್ ಗೀಸರ್ ಖರ್ಚು ಕಡಿಮೆ, ಶೆಲ್ ಒಂದು ಚೇಂಜ್ ಮಾಡಿಕೊಂಡ್ರೆ ಆಯಿತು. ಗ್ಯಾಸ್ ಗೀಸರ್ ತುಂಬ ಖರ್ಚು ಕಡಿಮೆ, ಇನ್ಸ್ಟಾಲೇಷನ್ ಮಾಡೋ ಟೈಮಲ್ಲೂ ಕೂಡ ಸ್ವಲ್ಪ ಮೇಂಟೆನೆನ್ಸು ಫ್ರೀ ಕಡಿಮೆ ಇರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಗ್ಯಾಸ್ ಗೀಸರ್ಗಳು ತುಂಬ ಜನ, ಈ ಬಾಡಿಗೆ ಮನೆ ಇರೋರಂತೂ ತುಂಬ ಅಂದರೆ ತುಂಬ ಜನ ಗ್ಯಾಸ್ ಗೀಸರ್ನ ಉಪಯೋಗಿಸ್ತಾರೆ.
ನಾವು ಉಪಯೋಗಿಸ್ಬೇಡಿ ಅಂತ ನಾನು ಹೇಳೋಕ್ಕಾಗಲ್ಲ. ನಾನು ಒಬ್ಬ ಮಾರಿದ್ದೀನಿ, ನಾನು ಎಷ್ಟೋ ಪೀಸ್ ಮಾರ್ಬಿಟ್ಟಿದ್ದೀನಿ. ಎಷ್ಟು ನಾನು ಅವ್ರಿಗೆಲ್ಲ ಹೇಳೋದು, ಫಸ್ಟು ನಿಮ್ಮ ಮನೇಲಿ ಕಿಟಕಿ ಇದೆಯಾ ಅಂತಲೇ ನಾನು ಕೇಳೋದು. ಅವರು ಅಕ್ಕ ತಂಗಿರು ಹೇಗೆ ತೀರ್ಕೊಂಡ್ರು ಅಂತ ಹೇಳಿದ್ರೆ, ಇಬ್ಬರು ಒಟ್ಟಿಗೆ ಸ್ನಾನ ಮಾಡೋಕೆ ಹೋಗಿದ್ದಾರೆ. ಕಿಟಕಿ ಬಾಗಿಲು ಎಲ್ಲ ಕ್ಲೋಸ್ ಮಾಡ್ಕೊಂಡ್ಬಿಡ್ತಾರೆ. ಎಲ್ಲ ಕ್ಲೋಸ್ ಮಾಡಿಕೊಂಡು ಸ್ನಾನ ಮಾಡಬೇಕಾದ್ರೆ ಗಾಳಿ ಇಲ್ಲ ಅಂದರೆ ಗ್ಯಾಸ್ ಗೀಸರ್ಗೆ ಫಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಗ್ಯಾಸ್ ಗೀಸರ್ ಹೇಗೆ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಗ್ಯಾಸ್ ಗೀಸರು ನೀವು ಉರಿಬೇಕಾದ್ರೆ ಅದ್ರ ಜೊತೆಗೆ ಆಮ್ಲಜನಕ ಸೇರ್ಕೋಬೇಕು, ಗಾಳಿ ಸೇರ್ಕೋಬೇಕು. ಗಾಳಿ ಸೇರ್ಕೊಂಡಾಗ್ಲೇ ಆ ಎರಡು ಸೇರಿಕೊಂಡು ನೀಟಾಗಿ ಬೆಂಕಿ ಅಂದರೆ ಗ್ರೀನ್ ಬ್ಲೂ ಕಲರ್ ಅಂತೀವಿ ಅಥವಾ ಕಲರೇ ಬೇರೆ ಥರ ಇರುತ್ತೆ. ನೀವು ಅಬ್ಸರ್ವ್ ಮಾಡಿ, ಮನೇಲಿರುವಂಥ ಸ್ಟವ್ ಹೋಲ್ಗಳು ಬ್ಲ್ಯಾಕ್ ಮಾಡಿಕೊಟ್ರೆ ರೆಡ್ ಕಲರ್ ಉರಿಯುತ್ತೆ, ಅದೇ ಅದು ಡೇಂಜರೇನೆ. ಹಂಗೇನೆ ಗ್ಯಾಸ್ ಗೀಸರಲ್ಲಿ ಗಾಳಿ ಇಲ್ಲ ಅಂತಂದರೆ ಅದು ಅರ್ಧಂಬರ್ಧ ಉರಿಯುತ್ತೆ. ಅಂದರೆ ಗಾಳಿ ಇಲ್ಲ ಅಂದಾಗ ಅದು ಗ್ಯಾಸು ಬೇರೆ ಥರ ಆಗಿ ಕಾರ್ಬನ್ ಮೊನಾಕ್ಸೈಡ್ ಅಂತ ಏನೋ ಒಂದು ಉತ್ಪತ್ತಿಯಾಗಿ ಅದಕ್ಕೆ ಯಾವುದೇ ಸ್ಮೆಲ್ ಇಲ್ಲ, ಯಾವುದೇ ಅದಕ್ಕೆ ಸೂಚನೆಗಳು ಏನೂ ನಿಮಗೆ ಬರಲ್ಲ. ಅದು ಒಳಗಡೆ ಸೇರಿಕೊಂಡು ನಿಮ್ಮ ಉಸಿರಾಟಕ್ಕೆ ಸೇರಿಕೊಂಡಾಗ ಹೆಚ್ಚು ಕಮ್ಮಿಯಾಗಿ ಸಾವನ್ನಪ್ಪುವಂಥ ಸಂದರ್ಭ ತುಂಬ ಅಂದರೆ ತುಂಬ ಎಲ್ಲ ಈಗ ಅದು ಮೊನ್ನೆ ಆಗಿರೋದು ಕೂಡ ಅದೇನೆ ಇದ್ದಾರೆ, ಸಾವನ್ನಪ್ಪಿದ್ದಾರೆ. ಅದಕ್ಕೋಸ್ಕರ ಸ್ನೇಹಿತರೆ, ನಾನು ಈ ವಿಡಿಯೋ ಮಾಡಿ ನಿಮಗೆ ಹೇಳ್ತಾರೋ ಉದ್ದೇಶ, ದಯವಿಟ್ಟು ಕಿಟಕಿ ಇದ್ದರೆ ಕಿಟಕಿ ಮುಚ್ಚಬೇಡಿ, ಕಿಟಕಿ ಓಪನ್ ಮಾಡಿ. ಇಲ್ಲ ಅದಕ್ಕೊಂದು ಎಕ್ಸಾಸ್ಟ್ ಫ್ಯಾನ್ ತೊಗೊಳ್ಳಿ, ಎಕ್ಸಾಸ್ಟ್ ಫ್ಯಾನ್ ತೊಗೊಂಡು ಫಿಟ್ ಮಾಡ್ಕೊಳ್ಳಿ, ಇನ್ನೂ ಒಳ್ಳೆಯದು. ಗ್ಯಾಸ್ ಗೀಸರ್ ಯೂಸ್ ಮಾಡಬೇಕಾದ್ರೆ ನಾವು ಎಷ್ಟೋ ಹೇಳಿದ್ದೀವಿ, ಓಪನ್ ಮಾಡಿ ಫಸ್ಟು ನೀರು ತುಂಬ್ಕೊಳ್ಳಿ, ನೀರು ತುಂಬ್ಕೊಂಡು ಬಕೆಟಿಗೆ ಆಮೇಲೆ ಸ್ನಾನಕ್ಕೆ ಹೋಗಿ, ಆಮೇಲೆ ಸ್ನಾನಕ್ಕೆ ಹೋಗಿ, ಆಮೇಲೆ ಸ್ನಾನಕ್ಕೆ ಹೋಗಿ ಅಂತ ತುಂಬ ಸಲ ನಾನು ಹೇಳಿದ್ದೀನಿ. ಆದ್ರೂ ನಮ್ಮ ಎಷ್ಟೋ ಕಸ್ಟಮರ್ಗಳೇ ಆಗಲಿ ಹಾಗೆ ಮಾಡಲ್ಲ. ಕೊನೆಯಕ್ಕೆ ನಮ್ಮ ಮನೇಲೂ ಕೂಡ ಮಾಡಲ್ಲ, ನಾವು ಹೇಳ್ತಾ ಇರ್ತೀವಿ. ಅಷ್ಟೆಲ್ಲ ಹೇಳಿದ್ರು ಕೂಡ ಕೇರ್ಲೆಸ್ ಮಾಡ್ತೀರಾ, ಇವು ಗೊತ್ತಾಗಲ್ಲ, ಸೂಚನೆ ಬಂದ್ಬಿಡುತ್ತೆ, ನಾನು ಗೊತ್ತಾಗ್ಬಿಡುತ್ತೆ ನನಗೆ ಅನ್ನೋದಲ್ಲಿ ಏನೂ ಇಲ್ಲ ಸ್ನೇಹಿತರೆ. ಟೈಮ್ ಯಾವಾಗ ಹಿಂಗೆ ಅಂತ ಹೇಳೋಕ್ಕಾಗಲ್ಲ, ಅದು ಒಳಗಡೆ ಹೋಯ್ತು ಅಂದರೆ ಏಕ್ದಮ್ ಪ್ರಾಣ ಪಟ್ಟಂತ ಹೋಗುತ್ತಂತೆ. ದಯವಿಟ್ಟು ನೀವು ನಿಮ್ಮ ಮನೆಗಳಲ್ಲಿ ಕಿಟಕಿ ಇದ್ದರೆ ಒಂದು ಎಕ್ಸಾಸ್ಟ್ ಫ್ಯಾನ್ ಹಾಕ್ಸ್ಕೊಳ್ಳಿ. ಎಕ್ಸಾಸ್ಟ್ ಫ್ಯಾನು ಆಗಲ್ಲ, ಇಲ್ಲ ಅಂದರೆ ಕಿಟಕಿ ಓಪನ್ ಮಾಡಿ. ಕಿಟಕಿನೂ ಓಪನ್ ಮಾಡದೆ ನೀವು ಎರಡೂ ಕ್ಲೋಸ್ ಮಾಡ್ಕೊಂಡು ಸ್ನಾನ ಮಾಡಿದ್ರೆ ನಿಮ್ಮ ಪ್ರಾಣಕ್ಕೆ ತುತ್ತು ತಂದು ಕೊಡಬೇಕಾಗತ್ತೆ ಸ್ನೇಹಿತರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಈ ಥರ ಅವರು ತುಂಬ ನೋವಾಗುತ್ತೆ. ಇಬ್ಬರು ಒಟ್ಟಿಗೆ ಹೋದರು, ಮನೇಲಿ ಮಕ್ಕಳು ಇಬ್ಬರು ಹೆಣ್ಮಕ್ಳುಗಳು ಒಟ್ಟಿಗೆ ಸತ್ತೋದ್ರು ಅಂದಾಗ ಆ ತಂದೆಗೆ ಎಷ್ಟು ನೋವಾಗಿರುತ್ತೆ, ಎಷ್ಟು ಕಷ್ಟ ಆಗಿರುತ್ತೆ ಯೋಚನೆ ಮಾಡಿ ನೀವು. ಆ ಥರ ನಮ್ಮ ಮನೆಗಳಲ್ಲಿ ಆಗೋದು ಬೇಡ ಅಂತಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೀವು ಗ್ಯಾಸ್ ಗೀಸರ್ನ ಫಿಟ್ ಮಾಡಿಸ್ಕೋಬೇಕಾದ್ರೆ ಅಥವಾ ತೊಗೋಬೇಕಾದ್ರೆ ಇವಾಗ ಹೊಸ ಮಾಡಲ್ಗಳು ಬಂದಿದ್ದಾವೆ. ಇವಾಗ ನೆಕ್ಸ್ಟು ಇವಾಗ ತೊಗೊಂಡಿರೋರು ಬಿಡಿ, ಸೇಫ್ಟಿಯಾಗಿ ಯೂಸ್ ಮಾಡಿ. ನೆಕ್ಸ್ಟು ತೊಗೋಬೇಕಾದ್ರೆ ಒಂದು ಸೆನ್ಸರ್ ಸಿಸ್ಟಮ್ ಬಂದಿದೆ. ಅಂದರೆ ನಿಮಗೆ ಆಮ್ಲಜನಕ ಆಕ್ಸಿಜನ್ ಡಿಪ್ಲೊಮೆಂಟ್ ಅಂತ ಒಂದು ಸೆನ್ಸರ್ ಯೂಸ್ ಮಾಡಿದ್ದಾರೆ. ಏನಾದರೂ ಆಕ್ಸಿಜನ್ ಇಲ್ಲ, ಅಲ್ಲಿ ಏನಾದರೂ ಇಂಧನ ನಿಮಗೆ ಗಾಳಿ ಬರ್ದೇ ಅದು ಮೊನಾಕ್ಸೈಡ್ ಏನಾದರೂ ನಿಮ್ಗೆ ಇದಾಗ್ತಾ ಇದೆ, ಸೃಷ್ಟಿ ಆಗ್ತಾ ಇದೆ ಅಂತ ಅಂದಾಗ ಆಟೋಮೆಟಿಕ್ ಆಫ್ ಮಾಡೋ ಥರ ಟೆಕ್ನಾಲಜೀಸ್ ಬಂದಿದ್ದಾವೆ ಇವಾಗಿನ ಗೀಸರ್ಗಳಲ್ಲಿ. ಸುಮ್ಮನೆ ಯಾವ್ಯಾವುದೋ ಸಿಕ್ಕಿದ್ದನ್ನೆಲ್ಲ ಗೀಸರ್ಗಳು ಕಮ್ಮಿ ಸಿಗ್ತವೆ, ಅಲ್ಲಿ ಕಮ್ಮಿ ಇಲ್ಲಿ ಕಮ್ಮಿ ಅಂತೆಲ್ಲ ಯಾಕೆ ಹಂಗೆ ಒದ್ದಾಡ್ಕೊಂಡು ತೊಗೊತೀರಾ? 50 ರೂಪಾಯಿ 100 ರೂಪಾಯಿ ಪ್ರಾಣಕ್ಕಿಂತ ದೊಡ್ಡದಲ್ಲ ಸ್ನೇಹಿತರೆ. ದಯವಿಟ್ಟು ಗೊತ್ತಿರೋ ಅಂಗಡಿಗಳಲ್ಲಿ ಅವರು ಹೆಂಗೆ, ಅವ್ರಿಗೆ ಏನು ಸರ್ವಿಸ್ ಗೊತ್ತಿದೆಯಾ ಏನು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ದಯವಿಟ್ಟು ನೀವು ತೊಗೊಳ್ಳಿ. ಒಳ್ಳೆ ಟೆಕ್ನಿಷಿಯನ್ಗಳನ್ನ ಕರೆಸಿ ನೀವು ರೆಡಿ ಮಾಡಿಸ್ಕೊಳ್ಳಿ. ಇಲ್ಲ ಹಾಕಿಸ್ಕೊಳ್ಳಿ. ಅದ್ರ ಬಗ್ಗೆ ಫುಲ್ ಡೆಮೋ ಕೊಡ್ತಾರೆ. ಸುಮ್ಮನೆ ಏನೋ ಕಮ್ಮಿಗೆ ಸಿಕ್ಕುತ್ತೆ ಅಂದ್ಬಿಟ್ಟು ತಂದೆ ಹಾಕೊಂಬಿಟ್ಟು ಲೈಫ್ನ ಹಾಳು ಮಾಡ್ಕೊಂಬಿಡಿ. ನಾ ಅದಕ್ಕೋಸ್ಕರ ಹೇಳ್ತಾ ಇರೋದು. ಇವಾಗ ಹೊಸ ಟೆಕ್ನಾಲಜಿ ಬಂದಿದೆ, ಆಕ್ಸಿಜನ್ ಡಿಪ್ಲೊಮೆಂಟ್ ಅಂತ. ಏನಾದರೂ ಸಪೋಸ್ ಏನಾದರೂ ನಿಮಗೆ ಗಾಳಿ ಇಲ್ಲ, ಅಲ್ಲಿ ಏನಾದರೂ ಸಮಸ್ಯೆ ಆಗ್ತಿದೆ, ಅದು ಕಾರ್ಬನ್ ಮೊನಾಕ್ಸೈಡ್ ಏನಾದರೂ ನಿಮಗೆ ಸೃಷ್ಟಿ ಆಗ್ತಿದೆ ಅಂತ ಅಂದಾಗ ಅದು ಆಟೋಮೆಟಿಕ್ ಆಫ್ ಮಾಡೋ ಥರ ಎಲ್ಲ ಟೆಕ್ನಾಲಜೀಸ್ ಬಂದಿದ್ದಾವೆ ಈಗಿನ ಇದರಲ್ಲಿ. ದಯವಿಟ್ಟು ಆ ಥರದ್ದು ತೊಗೊಂಡು ಯೂಸ್ ಮಾಡಿ. ಇಲ್ಲ ಹಳೇದಿರೋರು ಎಸೆಯೋಕ್ಕಾಗಲ್ಲ, ನೋಡಿಕೊಂಡು ಪ್ಲ್ಯಾನ್ ಮಾಡಿ. ಇಷ್ಟು ದಿನ 10 ವರ್ಷ ಆಯಿತು ನಾನು ಯೂಸ್ ಮಾಡಿದ್ದೀನಿ, ಏನೂ ಇಲ್ಲ, ಇಷ್ಟು ದಿನ ನನಗೇನೂ ಆಗಿಲ್ಲ, ಇವಾಗೇನಾಗ್ಬಿಡುತ್ತೆ ಅನ್ನೋದ್ರೆಲ್ಲ ತುಂಬ ಜನ ಇದ್ದೀರಾ. ಅಂಥ ಉಡಾಫೆ ಮಾತುಗಳನ್ನ ಬಿಟ್ಟಾಕಿ ಸ್ನೇಹಿತರೆ. ಇದು ಪ್ರಾಣದ ವಿಚಾರ, ನಮ್ಮ ಹುಷಾರಲ್ಲಿ ನಾವು ಇರೋಣ. ದಯವಿಟ್ಟು ಕಿಟಕಿ ಓಪನ್ ಇರಲಿ, ಗಾಳಿ ಇರಲಿ, ಇಲ್ಲ ಒಂದು ಎಕ್ಸಾಸ್ಟ್ ಫ್ಯಾನ್ ಹಾಕ್ಸ್ಬಿಡಿ, ಇಲ್ಲ ಡೋರ್ ಓಪನ್ ಮಾಡಿ ನೀರು ತುಂಬ್ಕೊಂಡು ಆಮೇಲೆ ಸ್ನಾನ ಮಾಡಿ. ಹಂಗೂ ಆಗ್ತಿಲ್ಲ ಅಂದರೆ ನಿಮ್ಮ ಪ್ರಾಣ ಕಳ್ಕೊಬೇಕಾಗತ್ತೆ ಸ್ನೇಹಿತರೆ. ಇದನ್ನು ಮೀರಿ ನೀವು ಎಲ್ಲ ಡೋರ್ ಕ್ಲೋಸ್ ಮಾಡಿಕೊಂಡು ಸ್ನಾನ ಮಾಡೋಕ್ಕೋದ್ರೆ ತುಂಬ ನಿಮ್ಮ ಲೈಫಿಗೆ ಆಪತ್ತು ಅನ್ಕೋತೀರ. ಇವಾಗ ಅದು ಪಿರಿಯಾಪಟ್ಟಣದಲ್ಲಿ ಆಗಿದ್ದನ್ನು ನೋಡ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತೆ ಯಾರಿಗೂ ಆಗೋದು ಬೇಡ. ಆದರೂ ವಿಶ್ಲೇಷಣೆ ನೀವು ಬೇರೆ ಚಾನಲ್ಗಳಲ್ಲಿ ನೋಡ್ಕೊಳ್ಳಿ. ಬಟ್ ನಾನು ನಿಮ್ಮ ಸೇಫ್ಟಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಕಸ್ಟಮರ್ಸ್ಗಳಿದ್ದಾರೆ ಇದರಲ್ಲಿ, ಅವರೆಲ್ಲ ನೋಡಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನಾನು ಹೇಳೋದನ್ನು ಫಾಲೋ ಮಾಡಿ. ಎಕ್ಸಾಸ್ಟ್ ಫ್ಯಾನ್ ಹಾಕ್ಸ್ಕೊಳ್ಳಿ, ಇಲ್ಲಾಂದರೆ ಡೋರ್ ಓಪನ್ ಮಾಡಿ ನೀರು ತುಂಬ್ಕೊಂಡು ಸ್ನಾನ ಮಾಡಿ, ಇಲ್ಲ ಕಿಟಕಿ ಓಪನ್ ಇರಲಿ ಸ್ನೇಹಿತರೆ. ಅದು ನಿಮಗೆ ಹೇಗೆ ಬರುತ್ತೆ, ಅದಕ್ಕೇನು ಬಣ್ಣ ಗಿಣ್ಣ ಏನೂ ಇಲ್ವಾ, ಅದು ಹೇಗೆ ನಿಮಗೆ ಬಾಡಿಗೆ ಸೇರ್ಕೊಳ್ಳುತ್ತೋ, ಎಲ್ಲಿ ಯಾವಾಗ ಏನಾಗುತ್ತೋ ಹೇಳೋಕ್ಕಾಗಲ್ಲ. ದಯವಿಟ್ಟು ನೀವು ಎಲ್ಲರಿಗೂ ನನ್ನ ಕಡೆಯಿಂದ ರಿಕ್ವೆಸ್ಟು, ದಯವಿಟ್ಟು ಈ ನಾನು ಹೇಳಿದ್ದು ವಿಚಾರಗಳನ್ನ ಫಾಲೋ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ. ಬಾಯ್ ಸ್ನೇಹಿತರೆ.